ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕಾಲಭೈರವ ಜಯಂತಿ ಅಥವಾ ಕಾಲಭೈರವಾಷ್ಟಮಿ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ನಾಳೆ ದಿನ ಈ ಒಂದು ಆಚರಣೆಯನ್ನು ಮಾಡ್ತಿದ್ವಿ. ಹಾಗಾಗಿ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಇನ್ನು ವಿಶೇಷವಾಗಿ ಯಾವ ತಪ್ಪುಗಳನ್ನು ಮಾಡಬಾರ್ದು, ಇನ್ನು ಯಾವ ರೀತಿ ಕಾಲಭೈರವನಿಗೆ ಆರಾಧನೆಯನ್ನು ಮಾಡಬೇಕು, ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ. ಇನ್ನು ನೀವೇನಾದರೂ ಜಾತಕ ವಿಶ್ಲೇಷಣೆಯನ್ನು ಮಾಡಿಸೋದಿದ್ರೆ ಅಥವಾ ಮದುವೆ ಹೊಂದಾಣಿಕೆ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಪ್ರಶ್ನೆಗಳನ್ನು ಕೇಳೋದಿದ್ರೂ ಕೂಡ ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕೂಡ ಕನ್ಸಲ್ಟೇಷನನ್ನು ತೆಗೆದುಕೊಳ್ಬೋದು. ಇನ್ನು ಕಾಲಭೈರವ ಜಯಂತಿ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾವಾಗಲೂ ಕೂಡ ಅಷ್ಟೇ, ನಾವು ಕಾಲಭೈರವನ ಆರಾಧನೆಯನ್ನು ಅಷ್ಟಮಿ ತಿಥಿಯಂದೇ ಮಾಡೋದು ಬಹಳನೇ ವಿಶೇಷ. ಹಾಗೆ ಅಷ್ಟಮಿ ತಿಥಿಯೇ ಭಗವಂತನನ್ನು ಆರಾಧನೆಯನ್ನು ಮಾಡೋಕ್ಕೆ ಸಮರ್ಪಿತವಾದಂಥ ದಿನ ಅಂತ ಹೇಳ್ಬೋದು. ಇನ್ನು ಕಾಲಭೈರವನು ಶಿವನ ಉಗ್ರರೂಪ, ಕಾಲದ ನಿಯಂತ್ರಕ, ಹಾಗೆ ಕಾಶಿ ವಾರಣಾಸಿಯ ರಕ್ಷಕ. ಹಾಗಾಗಿ ಕಾಲಭೈರವನ ಆರಾಧನೆಯನ್ನು ಪ್ರತಿಯೊಬ್ಬರು ಕೂಡ ಮಾಡಬೇಕು. ಯಾಕಂದರೆ ಕಾಲಭೈರವ ಕ್ಷೇತ್ರಪಾಲ ಅಂತ ಹೇಳ್ತೀವಿ. ಇನ್ನು ಕಾಲಭೈರವನ ಆರಾಧನೆಯನ್ನು ವಿಶೇಷವಾಗಿ ನಾಳೆ ದಿನ ಆಚರಣೆಯನ್ನು ಮಾಡಬೇಕಾಗತ್ತೆ. ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಕಾಲಭೈರವನ ಜಯಂತಿಯಾಗಿದೆ. ಇನ್ನು ಪ್ರತಿ ತಿಂಗಳು ಕೂಡ ನಾವು ಮಾಸ ಒಂದು ಕಾಲಭೈರವಾಷ್ಟಮಿ ಅಂತ ಕೂಡ ಆಚರಣೆಯನ್ನು ಮಾಡ್ತೀವಿ. ಅಂದರೆ ಪ್ರತಿ ತಿಂಗಳು ಕೂಡ ಹುಣ್ಣಿಮೆಯಾಗಿ ಬರುವಂಥ ಅಷ್ಟಮಿ ತಿಥಿಯೆಂದು ಕಾಲಭೈರವನ ಕಾಲಾಷ್ಟಮಿ ಅಂತ ಹೇಳಿ ನಾವು ಆಚರಣೆಯನ್ನು ಮಾಡ್ಕೊಂಡು ಬರೋದ್ರಿಂದ ಆ ದಿನಗಳು ಕೂಡ ಬಹಳನೇ ವಿಶೇಷ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಅಷ್ಟೇ, ಪ್ರತಿ ಯಾರ ಮನೆಯಲ್ಲಿ ಕುಲದೇವರಾಗಿರ್ತಾರೆ, ಮನೆದೇವರಾಗಿರ್ತಾರೆ ಅಥವಾ ವಿಶೇಷವಾಗಿ ಕಾಲಭೈರವನ ಉಪಾಸನೆಯನ್ನು ಮಾಡ್ತಿರ್ತಾರೆ, ಅವರೆಲ್ಲರೂ ಕೂಡ ಹೆಚ್ಚಾಗಿ ಈ ಒಂದು ಹುಣ್ಣಿಮೆಯಾಗಿ ಬರುವಂಥ ಅಷ್ಟಮಿ ತಿಥಿಯಂದು ಕಾಲಭೈರವನನ್ನು ಒಂದು ಆರಾಧನೆಯನ್ನು ಮಾಡ್ಕೊಳ್ತಾರೆ. ಇನ್ನು ನಾವು ನಾಳೆ ದಿನ ವಿಶೇಷವಾಗಿ ಕಾಲಭೈರವನ ಜಯಂತಿಯ ಆಚರಣೆಯನ್ನು ಮಾಡ್ಕೊಳ್ಬೇಕು. ಹಾಗಿದ್ರೆ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ? ಯಾಕಂದರೆ ಕಾಲಭೈರವ ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಅವನು ಸ್ಮಶಾನವಾಸಿ, ಇನ್ನು ಕ್ಷೇತ್ರಪಾಲ ಅಂತ ಹೇಳ್ತೀವಿ. ನಾವು ಹೆಚ್ಚಾಗಿ ಕಾಲಭೈರವನ ಆರಾಧನೆಯನ್ನು ಮಾಡೋದೇ ರಕ್ಷಣೆಗಾಗಿ, ಹಾಗೆ ದೃಷ್ಟಿದೋಷ ನಿವಾರಣೆಗಾಗಿ ಆಗಿರ್ಬೋದು, ಇನ್ನು ತಾಂತ್ರಿಕ ಒಂದು ಕೆಲಸ ಕಾರ್ಯಗಳಿಗಾಗಿ ಅದು ತೊಂದರೆಗಳನ್ನು ಎದುರಿಸ್ತಿದ್ರೆ ಆಗಿರ್ಬೋದು. ಹಾಗೆ ಮುಖ್ಯವಾಗಿ ಕಾಲಭೈರವನ ಆರಾಧನೆಯನ್ನು ಮಾಡೋದ್ರಿಂದ ಕಾಲದೇವನ ಆಶೀರ್ವಾದವು ಕೂಡ ಪ್ರಾಪ್ತಿಯಾಗುತ್ತೆ. ಅಂದರೆ ಅಕಾಲ ಮೃತ್ಯು ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಇನ್ನು ಮಕ್ಕಳಲ್ಲಿ ವಿಶೇಷವಾಗಿ ಏನಾದರೂ ಭಯ ಅಥವಾ ಮಕ್ಕಳೇನಾದರೂ ತುಂಬ ಹಠ ಮಾಡ್ತಿದ್ರು ಕೂಡ ಕಾಲಭೈರವನ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗೋದಾಗಿರ್ಬೋದು, ಅಥವಾ ಯಾವುದಾದರೂ ದುಷ್ಟಶಕ್ತಿಗಳ ಕಾಟ ಅಥವಾ ಏನಾದರೂ ದೃಷ್ಟಿದೋಷಗಳಾಗಿದ್ರೂ ಕೂಡ ನಾವು ಕಾಲಭೈರವನ ಮೊರೆ ಹೋಗೋದ್ರಿಂದ ಕಾಲಭೈರವನ ಆಶೀರ್ವಾದ ಖಂಡಿತವಾಗ್ಲೂ ನಮಗೆ ಪ್ರಾಪ್ತಿಯಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ನಾವು ಕಾಲಭೈರವನ ಆರಾಧನೆಯನ್ನು ಮಾಡಬೇಕು. ಹಾಗಿದ್ರೆ ತಿಥಿ ಮತ್ತು ಸಮಯ ಏನಿದೆ, ಯಾವ ರೀತಿ ನಾವು ಕಾಲಭೈರವನ ಆರಾಧನೆಯನ್ನು ಮಾಡೋದು ಅಂತ ತಿಳ್ಕೊಳ್ಳೋಣ.
ಅಷ್ಟಮಿ ತಿಥಿ ಪ್ರಾರಂಭ ಆಗೋದು ನವೆಂಬರ್ ಹನ್ನೊಂದನೇ ತಾರೀಕು, ಇವತ್ತು ರಾತ್ರಿ ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ. ಹಾಗೆ ಅಷ್ಟಮಿ ತಿಥಿ ಮುಕ್ತಾಯ ಆಗೋದು ನವೆಂಬರ್ ಹನ್ನೆರಡನೇ ತಾರೀಕು ರಾತ್ರಿ ಹತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ. ಹಾಗಾಗಿ ನಾವು ಸಂಪೂರ್ಣ ದಿನ ನಮಗೆ ಈ ಒಂದು ಅಷ್ಟಮಿ ತಿಥಿ ಪ್ರಾಪ್ತಿ ಇರೋದ್ರಿಂದ ನಾಳೆ ದಿನ ವಿಶೇಷವಾಗಿ ನವೆಂಬರ್ ಹನ್ನೆರಡನೇ ತಾರೀಕು ಬುಧವಾರ ನಾವು ಕಾಲಭೈರವ ಜಯಂತಿಯ ಆಚರಣೆಯನ್ನು ಮಾಡ್ಕೊಳ್ತಿದ್ದೀವಿ. ಇನ್ನು ಕಾಲಭೈರವನಿಗೆ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ. ಕಾಲಭೈರವನಿಗೆ ವಿಶೇಷವಾಗಿ ಪೂಜೆ ಅಂದರೆ ಅದು ರಾತ್ರಿ ಹೊತ್ತು, ಅಂದರೆ ಸೂರ್ಯ ಮುಳುಗಿದ ನಂತರ ನಾವು ಸಂಜೆ ಮೇಲೆ ಅಥವಾ ರಾತ್ರಿ ಹೊತ್ತು ಪೂಜೆಯನ್ನು ಮಾಡಿಕೊಂಡ್ರೆ ಇನ್ನೂ ವಿಶೇಷ ಅಂತ ಹೇಳ್ಬೋದು. ಆದರೆ ಮೊದಲನೇದಾಗಿ ಯಾರು ಒಂದು ಉಪವಾಸದ ಸಂಕಲ್ಪವನ್ನು ಆಚರಣೆಯನ್ನು ಮಾಡಿಕೊಂಡು, ಅಂದರೆ ಯಾರ ಮನೆಯಲ್ಲಿ ಕುಲದೇವರಾಗಿರ್ತಾರೆ ಅಥವಾ ಮನೆ ದೇವರಾಗಿದ್ದರೂ ಕೂಡ ಕಾಲಭೈರವನ ಹೆಸರಲ್ಲಿ ಅವತ್ತಿನ ದಿನ ಉಪವಾಸದ ಆಚರಣೆಯನ್ನು ಕೂಡ ಬಹಳಷ್ಟು ಜನ ಮಾಡ್ಕೊಳ್ತಾರೆ. ಹಾಗಾಗಿ ಆಚರಣೆಯನ್ನು ಮಾಡೋರು ಉಪವಾಸದ ಸಂಕಲ್ಪವನ್ನು ಬೆಳಗ್ಗೆ ದಿನವೇ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಉಪವಾಸ ಆಚರಣೆ ಏನೂ ಇಲ್ಲ, ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ತೀವಿ ಅನ್ನೋರು ಕೂಡ ಬೆಳಗ್ಗೆ ಬೇಗ ಎದ್ದು ಮನೆ ದೇವರ ಮತ್ತು ನಿಮ್ಮ ಕುಲದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಗೆ ಗಣಪತಿಗೆ ಪೂಜೆಯನ್ನು ಮಾಡಿಕೊಂಡು ನೀವು ಅವತ್ತಿನ ದಿನ ಯಾವ ಒಂದು ಉದ್ದೇಶಕ್ಕಾಗಿ ಕಾಲಭೈರವ ಜಯಂತಿಯ ದಿನ ಕಾಲಭೈರವನಿಗೆ ಆರಾಧನೆಯನ್ನು ಮಾಡ್ತಿದ್ದೀರಾ ಅಂತ ಹೇಳಿ ಬೆಳಗ್ಗೆ ಪೂಜೆಯನ್ನು ಮಾಡಿ ಕಾಲಭೈರವನ ಬಳಿ ಒಂದು ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಳಿ. ಇನ್ನು ಕಾಲಭೈರವನ ಆರಾಧನೆಯನ್ನು, ಅದರಲ್ಲೂ ವಿಶೇಷವಾಗಿ ಕಾಲಭೈರವಾಷ್ಟಕವನ್ನು ಹೇಳೋದಾಗಿರ್ಬೋದು. ಇನ್ನು ಸಾಮಾನ್ಯವಾಗಿ ನೋಡಿ, ಕಾಲಭೈರವನನ್ನು ಯಾರು ಕುಲದೇವರಾಗಿರ್ತಾರೆ ಅಥವಾ ಮನೆದೇವರಾಗಿರ್ತಾರೆ ಅವರು ಕಾಲಭೈರವನ ಫೋಟೋ ಆಗಲಿ ಅಥವಾ ಒಂದು ಚಿತ್ರಗಳನ್ನು ಮನೆಯಲ್ಲಿ ಇಟ್ಕೊಳ್ಬೋದು. ಅದರ ಹೊರತಾಗಿ ಬಹಳಷ್ಟು ಜನ ಕಾಲಭೈರವನ ಒಂದು ಫೋಟೋಗಳನ್ನು ಇಟ್ಕೊಳ್ಳಲ್ಲ. ಹಾಗಾಗಿ ಯಾರು ಕಾಲಭೈರವನ ಆರಾಧನೆಯನ್ನು ಮಾಡ್ತೀರಾ, ನೀವು ಮನೆಯಲ್ಲಿ ಶಿವನ ಫೋಟೋ ಇದ್ರೂ ಕೂಡ ಶಿವನ ಬಳಿನೇ ನೀವು ಬೆಳಗ್ಗೆ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಬೋದು. ಇನ್ನು ಸಂಜೆ ಹೊತ್ತು ವಿಶೇಷವಾಗಿ ಕಾಲಭೈರವನ ದೇವಸ್ಥಾನಗಳಿಗೆ ಭೇಟಿ ಕೊಡೋದಾಗಿರ್ಬೋದು ಅಥವಾ ನಮಗೆ ಪೂಜೆ ಇತ್ಯಾದಿಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೂ ಕೂಡ ನಾಳೆ ದಿನ ಈಗ ತಿಳಿಸುವಂಥ ರೀತಿಯಲ್ಲಿ ಸರಳ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಳ್ಬೋದು. ಮೊದಲನೇದಾಗಿ ಬೆಳಗ್ಗೆ ಹೊತ್ತು ಅಂದರೆ ಯಾರಿಗೆಲ್ಲ ಭೂಮಿ ವಿಚಾರ ಆಗಿರ್ಬೋದು ಅಥವಾ ಬಹಳಷ್ಟು ಮನೆಗಳಲ್ಲಿ ಜಗಳಗಳಾಗ್ತಿದೆ ಅಂತನ್ನೋರಾಗಿರ್ಬೋದು, ಇನ್ನು ಆಕ್ಸಿಡೆಂಟ್ಗಳಾಗ್ತಿದೆ ಅಂತನ್ನೋರಾಗಿರ್ಬೋದು, ಹಾಗೆ ರಕ್ತ ಸಂಬಂಧಿ ಕಾಯಿಲೆಗಳು ಅಥವಾ ರಕ್ತದಲ್ಲಿ ದೋಷಗಳಾಗಿರ್ಬೋದು ಅಥವಾ ಬಹಳಷ್ಟು ಆಪರೇಷನ್ಗಳಾಗ್ತಿದೆ ಅಂತನ್ನೋರಾಗಿರ್ಬೋದು, ಮತ್ತು ದೃಷ್ಟಿದೋಷದ ಒಂದು ಬಹಳಷ್ಟು ತೊಂದರೆಗಳು ಕಾಡ್ತಿದೆ ಅಂತನ್ನೋರಾಗಿರ್ಬೋದು, ಶತ್ರುನಾಶಕ್ಕಾಗಿರ್ಬೋದು, ಈ ಎಲ್ಲ ತೊಂದರೆಗಳನ್ನು ಅನುಭವಿಸ್ತಿರೋರು ಪರಿಹಾರ ಮಾರ್ಗವಾಗಿ ನಾಳೆ ದಿನ ವಿಶೇಷವಾಗಿ ಬೆಲ್ಲ ಮತ್ತು ಗೋಧಿ ಹಿಟ್ಟನ್ನು ಒಟ್ಟಿಗೆ ಕಲಸಿ ಅದರಿಂದ ಮಾಡಿದಂಥ ಚಪಾತಿಯನ್ನು ನಾಳೆ ದಿನದಿಂದ ಪ್ರಾರಂಭವನ್ನು ಮಾಡಿ ನಿಮ್ಮ ಸಮಸ್ಯೆಗೆ ಸ್ವಲ್ಪ ಮಟ್ಟಿಗೆ ಆದರೂ ಪರಿಹಾರ ಕಾಣುತ್ತಾ ನಾವು ದಿನ ಮಾಡ್ತೀವಿ ಅಂದ್ರೂ ಕೂಡ ನೀವು ಮಾಡಬಹುದು. ಅಥವಾ ನಾಳೆ ದಿನ ವಿಶೇಷವಾಗಿ ಅಥವಾ ಪ್ರತಿ ಒಂದು ಹುಣ್ಣಿಮೆಯಾಗಿ ಬರುವಂಥ ಅಷ್ಟಮಿ ದಿನಗಳಲ್ಲಿ ಈ ಒಂದು ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಇರ್ಬೋದು.
ಈ ಒಂದು ಪರಿಹಾರವನ್ನು ಅಂದರೆ ಬೀದಿ ನಾಯಿಗಳಿಗೆ ಈ ಒಂದು ಬೆಲ್ಲ ಮತ್ತು ಗೋಧಿ ಹಿಟ್ಟನ್ನು ಮಿಶ್ರಣವನ್ನು ಮಾಡಿದಂಥ ಚಪಾತಿಯನ್ನು ತಿನ್ನಿಸೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಯಾರು ದೇವತಾರಾಧನೆ ಅಂದರೆ ಕಾಲಭೈರವನ ಪೂಜೆಯನ್ನು ಮಾಡ್ಕೊಳ್ತೀವಿ ಅನ್ನೋರು ನೀವು ನಾಳೆ ದಿನ ವಿಶೇಷವಾಗಿ ಎಳ್ಳೆಣ್ಣೆಯ ಒಂದು ದೀಪವನ್ನು ಬೆಳಗಿಸ್ಬೋದು. ಅಥವಾ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಮೆಣಸಿನ ಬತ್ತಿಗಳನ್ನು ಮಾಡಿ ಅಂದರೆ ಎರಡು ಮಣ್ಣಿನ ದೀಪಗಳನ್ನು ತೆಗೆದುಕೊಂಡು ಅದರಲ್ಲಿ ಹೊಸ ಬಟ್ಟೆ ಅಂದರೆ ಕೆಂಪು ಬಣ್ಣದ ಬಟ್ಟೆಯನ್ನು ಬಳಕೆಯನ್ನು ಮಾಡಿ ಇಪ್ಪತ್ತೇಳು ಮೆಣಸನ್ನು ಅದರೊಳಗೆ ಹಾಕಿ ನೀವು ದೀಪಗಳನ್ನು ಬೆಳಗಿಸುವಂಥದ್ದು. ಮತ್ತೊಂದು ತೆಂಗಿನಕಾಯಿಯ ದೀಪಾರಾಧನೆ, ಇದನ್ನು ಕೂಡ ಅಷ್ಟೇ ನೀವು ನಾಳೆ ದಿನ ಆಚರಣೆಯನ್ನು ಮಾಡ್ಕೊಳ್ಬಹುದು. ಅಥವಾ ನಾವು ಬೂದುಗುಂಬಳಕಾಯಿಯ ಒಂದು ಅಂದರೆ ಕೂಷ್ಮಾಂಡ ದೀಪ ಅಂತ ಕೂಡ ಹೇಳ್ತೀವಿ. ಈ ಎಲ್ಲ ಆಚರಣೆಗಳನ್ನು ಮಾಡ್ಕೊಳ್ತೀವಿ ಅನ್ನೋರು ಸಾಧ್ಯವಾದಷ್ಟು ಈ ಒಂದು ಆಚರಣೆಗಳನ್ನು ಮನೆಯಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಬದಲಾಗಿ ಹೊಸ್ತಿಲಿನಿಂದ ಹೊರಗೆ ಕುಳಿತುಕೊಂಡು ನೀವು ಈ ಎಲ್ಲ ಅಂದರೆ ಬೂದುಗುಂಬಳಕಾಯಿಯನ್ನು ಕಟ್ ಮಾಡೋದಾಗಿರ್ಬೋದು ಅಥವಾ ಅಲಂಕಾರವನ್ನು ಮಾಡೋದಾಗಿರ್ಬೋದು, ಕೂಷ್ಮಾಂಡ ದೀಪವನ್ನು ಬೆಳಗಿಸೋದಾಗಿರ್ಬೋದು, ಈ ಎಲ್ಲ ಆಚರಣೆಗಳನ್ನು ಕೂಡ ನಿಮ್ಮ ಹೊಸ್ತಿಲಿನಿಂದ ಆಚೆನೇ ನೀವು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಇದನ್ನು ಬಿಟ್ಟರೆ ನೀವು ದೇವಸ್ಥಾನಗಳಲ್ಲಿ ಹೋಗಿ ನೀವು ಈ ಒಂದು ಆಚರಣೆಯನ್ನು ಮಾಡಬೇಕಾಗತ್ತೆ. ಬದಲಾಗಿ ಮನೆಯ ಒಳಗಡೆ ಬೂದುಕುಂಬಳಕಾಯಿ ದೀಪವನ್ನು ಹಚ್ಚೋ ಹಾಗಿಲ್ಲ. ಹಾಗೆ ನಾನೀಗಾಗಲೇ ತಿಳಿಸಿರೋ ರೀತಿಯಲ್ಲಿ ಮೆಣಸಿನ ಒಂದು ಬತ್ತಿಯನ್ನು ಮಾಡಿ ಸಾಸಿವೆ ಎಣ್ಣೆಯಲ್ಲಿ ಅದ್ದಿ ನೀವು ದೀಪ ಬೆಳಗಿಸೋದಾಗಿದ್ರೂ ಕೂಡ ಮನೆಯ ಒಳಗಡೆ ಮಾಡೋ ಹಾಗಿಲ್ಲ, ಬದಲಾಗಿ ಹೊಸ್ತಿಲಿನಿಂದ ಹೊರಗೇನೆ ಮಾಡ್ಕೊಳ್ಬೇಕಾಗತ್ತೆ.
ತುಂಬ ಜನ ಮನೆಯ ಒಳಗೇ ಬೂದುಕುಂಬಳಕಾಯಿನ ಕಟ್ ಮಾಡೋದಾಗಿರ್ಬೋದು ಅಥವಾ ಒಂದು ದೀಪಗಳನ್ನು ಬೆಳಗಿಸಿ ಅದರ ನಂತರ ಅದನ್ನು.
ಮನೆಯ ಹೊರಗಡೆ ತೆಗೆದುಕೊಂಡು ಬಂದಿರ್ತಾರೆ. ಈ ರೀತಿ ಎಲ್ಲ ಆಚರಣೆಗಳನ್ನು ಮಾಡೋ ಹಾಗಿಲ್ಲ. ಏನೇ ಇದ್ರೂ ಕೂಡ ನೀವು ಹೊಸ್ತಿಲಿನ ಬಳಿ ಕುಳಿತುಕೊಂಡೇ ಈ ಎಲ್ಲ ಆಚರಣೆಗಳನ್ನು ಕೂಡ ಅಥವಾ ಈ ರೀತಿಯ ಒಂದು ತಯಾರಿಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಬಿಟ್ಟರೆ ನೀವು ದೇವಸ್ಥಾನದಲ್ಲಿ ಮಾಡಬಹುದು. ಈ ಆಚರಣೆಗಳನ್ನು ನಾವು ಮಾಡೋದಿಲ್ಲ, ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ತೀವಿ ಅಂದರೆ ಶಿವನಿಗೆ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಕಾಲಭೈರವನನ್ನು ಮನಸ್ಸಲ್ಲಿ ಧ್ಯಾನವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಅವತ್ತಿನ ದಿನ ನಾನೀಗಾಗಲೇ ತಿಳಿಸಿರೋ ರೀತಿಯಲ್ಲಿ ಬೀದಿ ನಾಯಿಗಳಿಗೆ ಒಂದು ರೊಟ್ಟಿಯನ್ನು ತಿನ್ನಿಸೋದಾಗಿರ್ಬೋದು, ಈ ರೀತಿಯಲ್ಲೂ ಕೂಡ ಕಾಲಭೈರವ ಜಯಂತಿಯ ಆಚರಣೆಯನ್ನು ಮಾಡಬಹುದು. ಇನ್ನು ಕಾಲಭೈರವ ದೇವಸ್ಥಾನಗಳಾಗಿರ್ಬೋದು ಅಥವಾ ಮನೆಯಲ್ಲಿ ಯಾರಿಗೆ ಕುಲದೇವರಿರ್ತಾರೆ, ನೀವು ಕ ಮನೆಯಲ್ಲೂ ಕೂಡ ಕಾಲಭೈರವನಿಗೆ ಎಳ್ಳೆಣ್ಣೆ ದೀಪವನ್ನು ಬೆಳಗಿಸೋದಾಗಿರ್ಬೋದು ಅಥವಾ ಉದ್ದಿನ ವಡೆ ನೈವೇದ್ಯ ಬಹಳನೇ ವಿಶೇಷ. ಇನ್ನು ಮೊಸರನ್ನ ನೈವೇದ್ಯವನ್ನು ಕೂಡ ನೀವು ಕಾಲಭೈರವನಿಗೆ ಮಾಡಬಹುದು. ಈ ರೀತಿಯ ಆಚರಣೆಗಳನ್ನು ಮಾಡ್ಕೊಳ್ಳಿ. ಇನ್ನು ಕಾಲಭೈರವಾಷ್ಟಕವನ್ನು ತಪ್ಪದೆ ಪ್ರತಿ ಮನೆಯಲ್ಲೂ ಕೂಡ ಸಂಜೆ ಹೊತ್ತಿನ ಮೇಲೆ ಅಂದರೆ ಸಂಜೆ ಸೂರ್ಯ ಮುಳುಗಿದ ನಂತರ ಕಾಲಭೈರವಾಷ್ಟಕವನ್ನು ಪ್ರತಿಯೊಬ್ಬರು ಕೂಡ ಕೇಳಿ. ಇನ್ನು ಕಾಲಭೈರವನ ದೇವಸ್ಥಾನಕ್ಕೆ ಭೇಟಿ ಕೊಡ್ತೀವಿ ಅಂದರೆ ನೀವು ಅಲ್ಲೂ ಕೂಡ ಭೇಟಿ ಕೊಟ್ಟು ಪೂಜೆಯನ್ನು ಮಾಡಿಸ್ಕೊಳ್ಬೋದು. ಅಲ್ಲಿ ವಿಶೇಷವಾಗಿ ಒಂದು ದೀಪಗಳನ್ನು ಬೆಳಗಿಸೋದು, ಅದರಲ್ಲೂ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯ ದೀಪಗಳನ್ನು ನೀವು ಬೆಳಗಿಸಿದ್ರೆ ಇನ್ನೂ ಉತ್ತಮ. ಯಾಕಂದರೆ ಈಗ ಕಾರ್ತಿಕ ಮಾಸ ನಡೀತಾ ಇರೋದ್ರಿಂದ ಕಾಲಭೈರವನಿಗೆ ಅಷ್ಟಮಿಯಂದು ಸಾಸಿವೆ ಎಣ್ಣೆ ದೀಪವನ್ನು ಅವನ ಒಂದು ದೇವಸ್ಥಾನದಲ್ಲಿ ಹೋಗಿ ಬೆಳಗಿಸೋದು ಬಹಳನೇ ವಿಶೇಷ. ಹಾಗಾಗಿ ಸಾಧ್ಯ ಆದರೆ ನಿಮ್ಮ ಮಕ್ಕಳೇನಾದರೂ ಬಹಳನೇ ರಚ್ಚೆ ಹಿಡಿತಿದೆ ಅಥವಾ ಹಠ ಮಾಡ್ತಿದೆ ಅಥವಾ ತುಂಬಾ ಹೇಳಿದ ಮಾತು ಕೇಳ್ತಿಲ್ಲ, ಈ ರೀತಿ ಒಂದು ತೊಂದರೆಗಳೇನಾದರೂ ಇದೆ ಅಂತನ್ನೋರು ಕೂಡ, ಅದರಲ್ಲೂ ಅನಾರೋಗ್ಯದ ಸಮಸ್ಯೆಗಳು ತೀವ್ರವಾಗಿದೆ ಅಂತನ್ನೋರು ಕೂಡ ನಾಳೆ ದಿನ ವಿಶೇಷವಾಗಿ ಸಾಸಿವೆ ಎಣ್ಣೆಯ ದೀಪವನ್ನು ಕಾಲಭೈರವನ ದೇವಸ್ಥಾನದಲ್ಲಿ ಹೋಗಿ ಬೆಳಗಿಸಿ ಬನ್ನಿ. ಬಹಳನೇ ಉತ್ತಮವಾದಂಥ ಒಂದು ಪರಿಹಾರವನ್ನು ನೀವು ಪಡೆದುಕೊಳ್ಬೋದು. ಇನ್ನು ಪ್ರತಿ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳು ರಚ್ಚೆ ಹಿಡಿತಿದ್ರೆ ಪ್ರತಿದಿನವೂ ಕೂಡ ಕಾಲಭೈರವಾಷ್ಟಕವನ್ನು ಸಂಜೆ ಹೊತ್ತಿನ ಮೇಲೆ ಮನೆಯಲ್ಲಿ ಕೇಳೋದ್ರಿಂದ ಕೂಡ ಬಹಳನೇ ಉತ್ತಮ. ಹಾಗಾಗಿ ನಾಳೆ ದಿನದಿಂದ ನೀವು ಪ್ರಾರಂಭವನ್ನು ಬೇಕಿದ್ರೆ ಮಾಡಬಹುದು. ಮಕ್ಕಳಿಗೆ ಹೇಗಿದ್ರೂ ಕೂಡ ಮೊಬೈಲ್ಗಳಲ್ಲಿ ಕೆಲವೊಂದು ಹಾಡುಗಳನ್ನು ಹಾಕಿ ಕೊಟ್ಟೆ ಕೊಡ್ತೀರಾ. ಹಾಗಾಗಿ ಈ ರೀತಿಯ ಒಂದು ಕಾಲಭೈರವಾಷ್ಟಕವನ್ನು ಹಾಕ್ಕೊಡಿ, ಮಕ್ಕಳು ಕೇಳಿ ಖಂಡಿತವಾಗ್ಲೂ ಬಹಳಷ್ಟು ಸುಧಾರಣೆಯನ್ನು ನೀವೇ ನೋಡ್ತೀರಾ. ಹಾಗಿದ್ರೆ ನಾಳೆ ದಿನ ಯಾರು ಪೂಜೆಗಳನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ ಅವರು ಯಾವ ರೀತಿ ಸರಳವಾಗಿ ಒಂದು ನಾಯಿಗಳಿಗೆ ಆಹಾರವನ್ನು ಹಾಕೋದ್ರಿಂದ ಎಷ್ಟೆಲ್ಲ ಪರಿಹಾರವನ್ನು ಪಡೆದುಕೊಳ್ಬೋದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅಥವಾ ನಮಗೆ ಸಾಧ್ಯ ಆಗುತ್ತೆ, ನಾವು ದೀಪಾರಾಧನೆಯನ್ನು ಮಾಡ್ತೀವಿ ಅಂತನ್ನೋರು ನನಗಾಗಲೇ ತಿಳಿಸ್ಕೊಟ್ಟಿರೋ ರೀತಿಯಲ್ಲಿ ಮನೆಯ ಹೊರಭಾಗದಲ್ಲಿ ನೀವು ಕೆಲವೊಂದು ದೀಪಾರಾಧನೆಗಳನ್ನು ಮಾಡ್ಕೊಳ್ಬೋದು. ಅಥವಾ ಕಾಲಭೈರವನ ದೇವಸ್ಥಾನಕ್ಕೆ ಹೋಗಿ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು, ಅಲ್ಲಿ ದೀಪಾರಾಧನೆಯನ್ನು ಕೂಡ ಮಾಡಬಹುದು. ಅಥವಾ ಮನೆಯಲ್ಲಿ ಕಾಲಭೈರವ ಅಷ್ಟಕವನ್ನು ಕೇಳಬಹುದು. ಇನ್ನು ವಿಶೇಷವಾಗಿ ನಾಳೆ ದಿನ ಶಿವನಿಗೆ ಅಥವಾ ಕಾಲಭೈರವನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಶಿವನಿಗೆ ನೀಲಿ ಹೂಗಳನ್ನು ಅರ್ಪಣೆಯನ್ನು ಮಾಡಿದ್ರೆ ಬಹಳ ವಿಶೇಷ. ಇನ್ನು ಕಾಲಭೈರವನ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಅಷ್ಟೇ, ಅಲ್ಲಿ ನೀಲಿ ಹೂಗಳನ್ನು ಸಮರ್ಪಣೆಯನ್ನು ಮಾಡಿದ್ರೆ ಇನ್ನೂ ವಿಶೇಷ ಅಂತ ಹೇಳ್ಬೋದು. ಇದರ ಜೊತೆಗೆ ಕೆಂಪು ಹೂಗಳು ಅಂದರೆ ದಾಸವಾಳದ ಹೂಗಳನ್ನು ಕೂಡ ನೀವು ಕಾಲಭೈರವನಿಗೆ ಸಮರ್ಪಣೆಯನ್ನು ಮಾಡ್ಬೋದು. ಇನ್ನು ಉದ್ದಿನ ವಡೆ ಹಾರವನ್ನು ಕೂಡ ಕಾಲಭೈರವನಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಯಾಕಂದರೆ ಉದ್ದು ಏನಿದೆ ಅದು ಬಂದು ರಾಹುವಿನ ತತ್ವ ಆಗಿದೆ. ಇನ್ನು ಎಣ್ಣೆ, ಎಣ್ಣೆಯಲ್ಲಿ ಕರೆಯುವಂಥದ್ದು ಶನಿಯ ತತ್ವ. ಹಾಗಾಗಿ ಉದ್ದಿನ ವಡೆಯ ಹಾರವನ್ನು ಸಾಮಾನ್ಯವಾಗಿ ನೀವು ಹನುಮಂತ ದೇವರಿಗೂ ಕೂಡ ನೋಡಬಹುದು. ಹಾಗೆ ರಾಹುಕೇತುವಿನ ದೋಷ ನಿವಾರಣೆಗಾಗಿ, ಶನಿ ದೋಷ ನಿವಾರಣೆಗಾಗಿ ನಾವು ಕಾಲಭೈರವನಿಗೂ ಕೂಡ ಸಮರ್ಪಣೆಯನ್ನು ಮಾಡ್ತೀವಿ. ಹಾಗಾಗಿ ಈ ಎಲ್ಲ ಆಚರಣೆಗಳನ್ನು ಕೂಡ ನಾಳೆ ದಿನ ಪೂಜೆ ಮಾಡಲಿಕ್ಕೆ ಸಾಧ್ಯ ಆಗೋರು ನೀವು ಮಾಡ್ಕೊಳ್ಬೋದು. ಸಾಧ್ಯ ಆಗಲಿಲ್ಲ ಅನ್ನೋರು ಈ ರೀತಿಯಲ್ಲಿ ಸರಳವಾಗಿ ಕೂಡ ಆಚರಣೆಯನ್ನು ಮಾಡ್ಕೊಳ್ಬಹುದು. ಪ್ರತಿಯೊಬ್ಬರು ಕೂಡ ಕಾಲಭೈರವನ ಮಂತ್ರವನ್ನು ಪಠಣೆಯನ್ನು ಮಾಡಿ. ಓಂ ಶ್ರೀ ಕಾಲಭೈರವೇಶ್ವರಾಯ ನಮಃ. ಬಹಳನೇ ಸರಳವಾಗಿದೆ. ಈ ಮಂತ್ರಗಳನ್ನು ಯಾರು ಬೇಕಿದ್ರೂ ಕೂಡ ಪಠಣೆಯನ್ನು ಮಾಡಬಹುದು. ಓಂ ಕಾಲಭೈರವಾಯ ನಮಃ ಬಹಳನೇ ಸರಳವಾಗಿದೆ. ಈ ಒಂದು ಮಂತ್ರವನ್ನು ಯಾರು ಬೇಕಿದ್ರೂ ಕೂಡ ಪಠಣೆಯನ್ನು ಮಾಡ್ಬೋದು. ಹಾಗಾಗಿ ನಾಳೆ ದಿನ ನೀವು ಈ ರೀತಿಯ ಒಂದು ಮಂತ್ರವನ್ನು ಪಠಣೆಯನ್ನು ಮಾಡಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಒಂದು ಬೀದಿ ನಾಯಿಗಳಿಗೆ ಏನಾದರೂ ಕೊಡಿಸೋದ್ರಿಂದ, ಅದರಲ್ಲೂ ವಿಶೇಷವಾಗಿ ನಾನೀಗಾಗಲೇ ತಿಳಿಸಿರೋ ರೀತಿಯಲ್ಲಿ ಒಂದು ಗೋಧಿ ಮತ್ತು ಬೆಲ್ಲದ ರೊಟ್ಟಿಯನ್ನು ತಿನ್ನಿಸೋದ್ರಿಂದ ಬಹಳನೇ ಉತ್ತಮವಾದಂಥ ಫಲಿತಾಂಶವನ್ನು ನೀವು ಪಡಿಬಹುದು.
ಇನ್ನು ಎಲ್ಲರಿಗೂ ಕೂಡ ಕ್ಷೇತ್ರ ಪಾಲಕನಾಗಿರುವಂಥ ಕಾಲಭೈರವನ ಆಶೀರ್ವಾದ ಎಲ್ಲರಿಗೂ ಕೂಡ ಪ್ರಾಪ್ತಿಯಾಗಲಿ. ಯಾಕಂದರೆ ಪ್ರತಿಯೊಬ್ಬರ ಮನೆಗೂ ಕೂಡ ಕಾಲಭೈರವನ ಒಂದು ರಕ್ಷಣೆ ಎಲ್ರಿಗೂ ಕೂಡ ಬೇಕೇ ಬೇಕು. ಹಾಗಾಗಿ ನಾಳೆ ದಿನ ಸರಳವಾಗಿ ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೂ ಕೂಡ ಈ ರೀತಿಯ ಒಂದು ಆಚರಣೆಗಳನ್ನು ಮಾಡ್ಕೊಳ್ಳಿ. ಹಾಗಿದ್ರೆ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.